ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಈ ಕ್ಷಣದ ಹೆಡ್ಲೈನ್ಸ್. ನಾನು ಗೊಡ್ಡಮ್ಮೆ ಅಲ್ಲ, ವಿಜಾಪುರ ಗೌಡ ಅದಿನಿ, ಬಸನಗೌಡ ಪಾಟೀಲ್ ಯತ್ನಾಳ್. ನೇಹಾ ಪ್ರಕರಣವನ್ನು ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದೀರಾ, ನಿರಂಜನ್ ಹಿರೇಮಠ್. ಪ್ರಜ್ವಲ್ ರೇವಣ್ಣ ವಿಡಿಯೋ ಬಗ್ಗೆ ಸಂಸದ ಪ್ರಹ್ಲಾದ್ ಜೋಶಿ ರಿಯಾಕ್ಷನ್. ಅಮಿತ್ ಶಾ ಹೇಳಿಕೆಗೆ ಸಿಎಂ ಸಿದ್ದು ಖಡಕ್ ಕೌಂಟರ್. ಸುರೇಬಾನ್ ಮನಿಹಾಳ್ ಗ್ರಾಮದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರಚಾರದ ಬಹಿರಂಗ ಸಭೆ. ಬಾಗಲಕೋಟೆ ಲೋಕಸಭಾ ಚುನಾವಣೆಯ ಪ್ರಚಾರಾರ್ಥವಾಗಿ ಕಮತಗಿ ಪಟ್ಟಣದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜಾಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ನಾನು ಗುಡ್ಡಮ್ಮೆಯಲ್ಲ, ಬಿಜಾಪುರದ ಗೌಡ ಇದ್ದೀನಿ ಎಂದು ಹುನಗುಂದ ಕ್ಷೇತ್ರದ ಶಾಸಕರಾದ ಕಾಶಪ್ಪನವರಿಗೆ ಮಾರ್ಮಿಕವಾಗಿ ಟಾಂಗ್ ನೀಡಿದ್ದಾರೆ.
ನಾ ಗೊಡ್ಡೆಮ್ಮೆಲ್ಲ, ಗೌಡರ ಕೋಣನೂ ಅಲ್ಲ, ಮುದುಗ ಹಾಕ್ಸ್ಕೊಡಲ್ಲ. ಸರಿಯಾಗಿ ಮಾತಾಡಿದ್ರೆ ಸರಿ. ನನಗೇನಾರ ಎಲ್ಲರೇ ಒಣೊಂದಾಗ ಅಂಜಿಸಾಕ ಬಂದಿ, ನಾ ಬಿಜಾಪುರ ಗೌಡದೀನಿ. ನನ್ನ ತಾಕತ್ತ ಶಿವಾನಂದ ಪಾಟೀಲ್ ಗುರ್ತದ. ಶಿವಾನಂದ ಪಾಟೀಲ್ಗೂ ದಮ್ ಇದ್ರ ನಾಳೆನೆ ಬಾಗೇವಾಡಿ ರಾಜೇಂದ್ರ ಕೊಡ್ಲಿ MLA. ನಾನು ಪಕ್ಷೇತರ ಇರ್ತೀನಿ, ಅವನು ಪಕ್ಷೇತರ ಇರ್ತೀನಿ. ಅವನು ಶಿವಾನಂದ ಪಾಟೀಲ್ ಚಟ ಬಿದ್ದೈತೆ. ಇಲೆಕ್ಷನ್ ಬರೋಣ ಬಬಲೇಶ್ವರಕ್ಕೆ ನಿಲ್ಲಲು ಚಿಂತನೆ, ಬಿಜಾಪುರಕ್ಕೆ ನಿಲ್ಲಲು ಚಿಂತನೆ. ಇದು ಬರೇ ಅಂದ್ರೆ ಸುಟ್ಕೇಸ್ ಕೊಡ್ಲಿ ಎತ್ತಾಳೆ. ಅವ್ರ ಪಾರ್ಟಿಯವರು ಕೊಟ್ಟು ಕೊಟ್ಟು ಅವನಿಗೆ ಸಮಾಧಾನ ಮಾಡಿ ಹೋಗಪ್ಪ ಬಾಗೇವಾಡಿ ಹಾಳಾಗಿ ಹೋಗ್ಲತ್ತ. ಇಂಡಿಗೆ ಹೋಗ್ತಾನ, ಇಂಡಿ ಒಳಗೊಂದು 100 ಮಂದಿ ಪಂಚಮಸಾಲಿ ಕೂಡಿಸೋದು. ಇಂಡಿಗೆ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಅಂತ ಕೇಳ್ತಾನ. ಸಿಂದಗಿ ಹೋಗ್ತಾನೆ, ಸಿಂದಗಿ ಬಂದು ಹೆಂಗ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಮುದ್ದೆ ಒಳಗೆ ಹೋಗ್ತಾನ, ಮುದ್ದೆ ಒಳಗೆ ಬಂದ್ ನಿಂತ್ರೆ ಹೆಂಗ ಆಗ್ತೈತಿ ಕೇಳ್ತಾನ. ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ಬಿಡ್ತಾರ. ಬ್ಯಾಡ್ರಿ ನೀವು ಬಾಗೇವಾಡಿ ನಿಂದ್ರಿ ಸಾಹೇಬ್ರ. ನಮ್ ಬಿಜಾಪುರನಾಗ ಹಿಂಗೆ ಧಮಕಿ ಕೊಡ್ತಿದ್ದ. ನಾ ಹೇಳ್ದೆ, ನಿನ್ನ ಗಂಡಸ್ತರ ಐತಿ ಬಿಜಾಪುರ ನೀನು ಏಕ್ ಮಾರ್ ದೋ ತುಕಡ ಅಂತ ಹೇಳಿದ್ರಿ. 2A ನೀವು ಇಬ್ರು ಈಗ ಏನ್ ಹೇಳಕತ್ತಿಲ್ಲ, ಪಂಚಮಸಾಲಿ ಓಟ್ ಬೀಳಕತ್ತಿಲ್ಲ. ನಿಮ್ಗೆ ದಮ್ ಇದ್ರೆ 3 ತಿಂಗಳದಾಗ 2A ಕೊಡಿಸ್ರಿ. ನಿಮಗ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಸೇರಿಸ್ಕೊಟ್ಟಿಲ್ಲ ಕೂಡಲ ಸಂಗಮ ಸ್ವಾಮಿಗಳಿಗೆ. ಇವತ್ತೇನಾದ್ರೂ ನಾನು ಯಡಿಯೂರಪ್ಪನ ಜೋಡ ಜಗಳ ತೆಗೆದೆ, ಬೊಮ್ಮಾಯಿ ಜೋಡ ಜಗಳ ತೆಗೆದೆ, ಮೀಸಲಾತಿ ನಾನು ಕೊಡ್ಸೀನಿ. ನೀನು ನಮ್ಮ ಅಪ್ಪನ ಬಗ್ಗೆ ಮಾತಾಡಿ, ಅವ್ರ ಅಪ್ಪನ ನನ್ನ ಮಾತಾಡಿ, ನೀನು ನಿಮ್ಮ ಅಪ್ಪ ಗೊತ್ತಿದ್ರೆ 2A ಕೊಡ್ಸಿ ನೋಡು, ಕೊಡ್ಸು, ನಾ ತಯಾರಿದ್ದೀನಿ. ನಾ ಏನ್ ಅಂಜಿ ಓಡು ಹೋಗು ಮಗ ಗೌಡಲ್ಲ, ನಾನು ಎಲ್ಲದಕ್ಕೂ ತಯಾರಿದ್ದೀನಿ. ನೀ ಎಲ್ಲರ ಒಂದ್ 4 ಹೆಣ್ಮಕ್ಳು ನಿಂದ್ರಿಸಿ ಧಿಕ್ಕಾರ ಅಂದ್ರೆ ಯಾವ ಮಗನ್ ಧಿಕ್ಕಾರ ಅಂದ್ರೆ ನಾ ಹೆಣ್ಮಕ್ಳು ಕಳಿಸಿಲ್ವೋ, ಗಂಡಸನ್ನಾರ ಕಳಿಸ್ಬೇಕಾಗಿತ್ತು. ನೀನು ಯೋಗ್ಯತೆ ಇಟ್ಟೈತಿ, ನೀನು ಯಾರಿಗಾರ ಜಿಗಿದಾಡ್ದಂಗ ನನ್ ಮುಂದೆ ಜಿಗಿದಾಡ್ದ ನಡೀದಿಲ್ಲ. ನಾ ಇಷ್ಟೇನು ಕಡೆ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ದೇಶ ನಮ್ಮ ಧರ್ಮ ಉಳಿಬೇಕಂದ್ರ ನರೇಂದ್ರ ಮೋದಿ ಅವ್ರನ್ನ ಎಲ್ಲಾರು ಜಾತಿ, ಪಂಚಮಸಾಲಿ, ಗಾಣಿಗ, ರೆಡ್ಡಿ, ದಲಿತ, ಹಾಲು ಮತ ಏನು ನೋಡ್ಬೇಡ್ರಿ. ನಮ್ಮ ದೇಶ ಉಳಿಬೇಕು, ನನ್ನ ಮನಿ ಉಳಿಬೇಕು. ನೇಹಾ ಹಿರೇಮಠ ಮನ್ಯಾಗ ಏನಾಯ್ತು ಅಂತ ಯಾರ ಮನ್ಯಾಗ ಆಗ್ಬಾರ್ದು. ಅದಕ್ಕ ನರೇಂದ್ರ ಮೋದಿ ಅವ್ರಿಗೆ ಒಂದೊಂದು ಮತಕ್ಷೇತ್ರದಿಂದ 75,000 ಲೀಡ್ ಕೊಡ್ಬೇಕಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಾನು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದ ಕಾರ್ಪೊರೇಟರ್. ನಾನು ಆ ಪಕ್ಷದ ಪರವಾಗಿ ಮಾತನಾಡುತ್ತೇನೆ ಹೊರತು ಯಾವುದೇ ರಾಜಕೀಯ ಲಾಭಕ್ಕಲ್ಲ. ನನ್ನ ಮಗಳು ನೇಹಾ ಪ್ರಕರಣ ನಂತರವೇ ನಾನು ಹೆಚ್ಚು ಜನರು ನನ್ನನ್ನು ನೇಹಾ ತಂದೆ ಎಂದೇ ಗುರುತಿಸಿದ್ದಾರೆ ಹೊರತು ಇದರಲ್ಲಿ ಯಾವುದೇ ರಾಜಕೀಯ ಲಾಭ ನಾನು ಪಡೆಯುತ್ತಿಲ್ಲ ಎಂದ ನಿರಂಜನ್ ಹಿರೇಮಠ್.
ಬಂದಾರೆ, ಯಾರಿಗೆ ಸಪೋರ್ಟ್ ಮಾಡಿದ್ರು ತಪ್ಪನೆ.
ಅದಕ್ಕೆ ಮೌನವಾಗಿರ್ಬೇಕಾಯ್ತು ಸರ್.
ಈಗ ನಾನು ಇರಬೇಕಾಯ್ತಂತ ಅವ್ರು ಸಲಹೆ ಹೇಳತ್ತೀರಿ ನೋಡಿ.
ಎಲ್ಲ ಜಾತಿ ಬಂದ್ರೆ
ನನಗೂ ಕೂಡ ಇದೊಂದು ಹೊಸ ಅನುಭವ, ನನಗೂ ಕೂಡ ಹೊಸ ಅನುಭವ. ನನಗೂ ಕೂಡ ಈ ರೀತಿ ನಾವು ಯಾವಾಗಲೂ ರಾಜಕಾರಣಕ್ಕೆ ಬಂದಿಲ್ಲ ಮತ್ತು ಈ ರೀತಿ ನಾವು ಬೆಳಕಿಗೆ ಬಂದಿಲ್ಲ. ನನ್ನ ಮಗಳ ಹತ್ಯೆ ಆದ ನಂತರನೇ ನೀವೆಲ್ಲ ಇಷ್ಟು ಪ್ರಚಾರ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ ನೇಹಾನ್ ತಂದೆ ಅಂತೇಳಿ ಗುರುತಿಸಿರಿ. ಅದರಿಂದ ಬಿಟ್ಟರೆ ನನಗೆ ರಾಜಕಾರಣಿ ಹೆಂಗೆ ಮಾತಾಡಬೇಕು, ರಾಜಕಾರಣಿ ಯಾವ ರೀತಿ ಇರ್ಬೇಕಂತಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ, ಒಬ್ಬ ಕಾರ್ಪೊರೇಟ್ರಾಗಿ ನಾನು ಯಾವ ಪಕ್ಷದಾಗ ಅದೇನಿ ಆ ಪಕ್ಷದ ಹೆಸರು ಹೇಳೋದು ನನ್ನ ಕರ್ತವ್ಯ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಅನ್ಯತಾ ಭಾವಿಸ್ಬಾರ್ದು ಇದಕ್ಕೆ. ಯಾಕಂದ್ರೆ ದಯಮಾಡಿ ನಾನು ಅಷ್ಟು ದೊಡ್ಡ ಇದು ಅಲ್ಲ.
ಈಗೆಲ್ಲ ಯಾರು ಕಾರ್ಪೊರೇಟರು ಯಾರು ಪ್ರೆಸ್ ಮೀಟ್ ಕರೆದು ಹೇಳಿಲ್ಲ ಸರ್. ನೀವು ಕಾಂಗ್ರೆಸ್ ಕಾರ್ಪೊರೇಟರ್, ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತೀರಿ ಅನ್ನೋದು ಒಂದು ಮನೋಭಾವ ಇರ್ತೈತೆ ಎಲ್ಲರಲ್ಲಿ. ಲೋಕಸಭಾ ಚುನಾವಣೆ ಇದೆ.
ಇದೆ. ಈಗ ನನಗೂ ಕೂಡ BJPಯವರು ಕೇಳಿದರು, ಏನು ಸರ್ ನೀವು ನಮಗೆ ಬೆಂಬಲ ಕೊಡ್ತೀರಾ ಅಂತಂದರೆ,
ನೀವು MLA election ಇದ್ದಾಗ ಸರ್ ಒಂದ್ ನಿಮಿಷ, MLA election ಏನೋ ಪ್ರೆಸ್ ಮೀಟ್ ಕರೆದಿದ್ರೆ ನೀವು?
ಅಲ್ಲ ಕರೆದಿಲ್ಲ.
ಕರೆದಿಲ್ಲ. ಈ ಲೋಕಸಭೆಗೆ ಯಾಕೆ ಕರೆದ್ರಿ
ಅಲ್ಲ, ಈ ಸಂದರ್ಭ ಬಂದಿದೆ, ಈ ಸಂದರ್ಭ ನಮ್ಮ ಮನ್ಯಾಗ ಹಿಂಗೆ ಆದ ಕೂಡಲೇ ನೀವೆಲ್ಲ ನಾನು ಬಳಸ್ತಾ ಇಲ್ಲ, ನಾನು ಸ್ಪಷ್ಟೀಕರಣ ಮಾಡ್ತಾ ಇದ್ದೀನಿ.
ಸರ್? ಈ ಸಂದರ್ಭನ ನೀವು ಮೌನವಾಗಿರ್ಬೇಕಾಯ್ತು ಸರ್.
ನನಗೆ ರಾಜಕಾರಣಿ ಮಾಡೋದು ಇವತ್ತಿಗೂ ಇವತ್ತ ರಾಜೀನಾಮೆ ಕೊಡ್ತೇನೆ ನಾನು. ನನಗೆ ರಾಜಕಾರಣಿ ಮಾಡೋದಲ್ಲ, ನನ್ನ ಮಗಳ ಆತ್ಮಕ್ಕೆ ಶಾಂತಿ ಕೊಡಬೇಕು. ನಾನು ಹೋರಾಟದ ಶಕ್ತಿ ಅಲ್ಲಿ ತುಳಿಬಾರ್ದು.
ಅದನ್ನ ನೀವು ನ್ಯಾಯ ಕೇಳಬೇಕು ಹೊರತು ಇದನ್ನ ನೀವು ವೋಟ್ ಹಾಕ್ತೀನಿ ಅಂತಂದು ಮಾಧ್ಯಮದ ಹತ್ರ ಕೇಳಬಾರ್ದು
ಏನ ಅದನ್ನೇ ಕೇಳಿದ್ದೀನಿ. ಬಟ್ ಈಗ ಕೆಲವೊಂದಲ್ಲಿ ಏನಾಕೈತಿ, ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟ್ರಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರ ಅಂದಾಗ,
ಸರ್. ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿ ನೀವು ಕಾಂಗ್ರೆಸ್ಗೆ ಮಾಡ್ತೀರಿ ಅನ್ನೋದು ಎಲ್ಲ ಕನ್ಫರ್ಮ್ ಗೊತ್ತಿರೋದು.
ಬಟ್ ಪ್ರಶ್ನೆ ಕೇಳಿದ್ರಲ್ಲ ಸರ್ ಮಾಧ್ಯಮದವರು, ನಾನು ಹೇಳ್ಬೇಕಾಕೈತಿ.
ಜನರು ಕನ್ಫ್ಯೂಷನ್ ಆಗದಾರ ಸರ್. ಒಂದ್ ಕಡೆ ಅಮಿತ್ ಶಾ ಪ್ರೋಗ್ರಾಮಿಗೆ ಹೋಗ್ತೀರಿ, ಒಂದ್ ಕಡೆ ಜೋಶಿ ಅವ್ರನ್ನ ಓಲೈಕೆ ಮಾಡ್ತೀರಿ, ಒಂದ್ ಕಡೆ ಏನಪ್ಪಾ ಅಂದ್ರೆ ಕಾಂಗ್ರೆಸ್ಸಿಗೆ ಬೈತೀರಿ, ಮತ್ತೊಂದ್ ಕಡೆ ಮತ್ತೆ ಕಾಂಗ್ರೆಸ್ಸಿಗೆ ಓಟ್ ಹಾಕ ಅಂತ ಹೇಳ್ತೀರಿ.
ಈ ಕೆಲವು ನಾಯಕರು ನಿಮ್ಗೆ ಷಡ್ಯಂತ್ರ ಮಾಡ್ತಾರೆ ಅಂತ ಹೇಳಿದ್ರು
ನಾನು ಒಂದು ಹೇಳಿ, ನನಗೆ ನನ್ನ ಮಗಳ ಪ್ರಕರಣಕ್ಕೆ ನಾನು ಹೋಗಿದ್ದು ಕರೆ, ಇವತ್ತು ಹೋಗ್ತೀನಿ, ಎಲ್ಲರ ಬಾಗ್ಲಿಗೆ ಹೋಗ್ತೀನಿ. ಇದೆಷ್ಟೇ ಅಲ್ಲ, ನಾನು ಪ್ರೈಮ್ ಮಿನಿಸ್ಟರ್ ಕಡೆನೂ ಹೋಗ್ತೀನಿ.
ಸರ್.
ಯಾವುದೇ ಸರ್ಕಾರ ಇರಲಿ, ನನಗೆ ನನ್ನ ಮಗಳ ಹತ್ಯೆಗೆ ನನಗೆ ಆ ಕೇಸ್ ಬಗ್ಗೆ ಸಂಪೂರ್ಣ ನ್ಯಾಯ ಸಿಗೋವರೆಗೂ ನಾನು ಬಿಡಲ್ಲ. ನನ್ನ ರಾಜಕಾರಣಿ ಅವಶ್ಯಕತೆ ಇಲ್ಲ ಈ ಥರ. ಇದು ರಾಜಕಾರಣಿ ಮಾಡೋಕ್ಕೂ ಕೊಡೋಂಗಿಲ್ಲ, ನಾನು ಮಾಡೋಂಗಿಲ್ಲ.
ನಿಮ್ಮ ನಾಯಕರು ಏನಾದರೂ ಭರವಸೆಯನ್ನು ಕೊಟ್ಟಿದ್ರೇನು ಸರ್, ಈ ರೀತಿ ನೀವು ಪ್ರೆಸ್ ಮೀಟ್ ಮಾಡಿ ಈ ರೀತಿ ಹೇಳ್ರಿ ಅಂತ ಏನಾದರೂ ನಿಮಗೆ ಏನಾರ ಸ್ಥಾನಮಾನ ಏನಾದರೂ?
ಇಲ್ಲ, ಯಾರೂ ನನ್ನ ಸಂಪರ್ಕದಲ್ಲಿಲ್ಲ. ಇದು ನನ್ನ ವೈಯಕ್ತಿಕವಾಗಿ ನಾನು ಈ ತನಿಖೆ ಹಂತ ಎಲ್ಲಿಗೆ ಬಂತು ತಮಗೂ ಕೂಡ ಮಾಹಿತಿ ಕೊಟ್ಟು, ಅದ್ರ ಜೊತೆಗೆ ಕೆಲವೊಂದು ಚುನಾವಣೆ ನಡೆದೈತಿ, ಪ್ರಶ್ನೆ ಕೇಳೋದು ಸಹಜ, ತಾವು ಕೇಳಿರಿ, ನಾ ಅದ್ರ ಬಗ್ಗೆ
ಅಲ್ಲ, ಅಮಿತ್ ಶಾ ಅವ್ರ ಭೇಟಿ ಆದ ನಂತರ ಬೆಳಗಾವಿ ಹೋಗುವ ಅವಶ್ಯಕತೆ ಏನಿತ್ತು ಅಂತ?
ಸರ್ ಏನಂದ್ರೆ ಸರ್,
ಏನಾಗಿತ್ತು ಎಲ್ಲ ಹಂತದಾಗೂ ಎಲ್ಲ ನಾಯಕರು ಮುಗ್ದಿದ್ರು. ಮತ್ತು ಇದು ಡೆವಲಪ್ಮೆಂಟು ಅವ್ರ ಗಮನಕ್ಕೆ ತರೋದು ನನ್ನ ಆದ್ಯ ಕರ್ತವ್ಯ. ಯಾಕಂದ್ರೆ ನನ್ನ ಬೆನ್ನಿಗೆ ಅವ್ರು ನಿಂತಾರೆ, ಅವ್ರ ಬೆನ್ನಿಗೆ ನಾನು ನಿಲ್ಬೇಕು.
ಬೇರೆ ಕ್ಷೇತ್ರಕ್ಕೆ ಏನಾದರೂ ಹೋಗುವ ವಿಚಾರ ಏನಾರ ಐತೆ?
ಸರ್ ಕರೆದ್ರೆ ನೋಡಿ, ಪಕ್ಷ ಕರೆದ್ರೆ ನಾನು ಖಂಡಿತ ಹೋಗ್ತೀನಿ. ಅದು ಪಕ್ಷದ ಕೆಲಸ, ಪಕ್ಷದ ಸರ್ ಏನಿಲ್ಲ.
ಯಾವ ಉದ್ದೇಶಕ್ಕೆ ಹೋಗ್ತೀರಿ ಸರ್?
ಮತ್ತು ಈಗ ಪಕ್ಷ ನಾನು ಕೂಡ ಒಬ್ಬ ಜವಾಬ್ದಾರಿ ಸ್ಥಾನದಾಗದೇನೆ, ಅವ್ರು ಕರೆದ್ರೆ ನಾನು ಹೋಗ್ಬೇಕಾಗ್ತೈತಿ, ಒಂದು
ಪ್ರಚಾರ ಸಭೆ
ಸರ್ ಸರ್ ತನಿಖೆಯಲ್ಲಿ ಕಾಣದ ಕೈಗಳ ಕೈವಾಡ ದಾರಿ ತಪ್ಪಿಸ್ತಾ ಇದೆ ಅಂತ ಹೇಳ್ತೀರಿ, ಏನಾಯ್ತು ಸರ್ ಅದು?
ಪಕ್ಷದ ಕಾರ್ಯಕರ್ತನಾಗಿ ಹೋಗ್ಬೇಕಾಗ್ತೈತಿ. ಅದನ್ನೇ ಈಗ ಅದೇ ಇನ್ನೂ ಯಕ್ಷ ಪ್ರಶ್ನೆ ಇದೆ, ಅದನ್ನು ತನಿಖಾ ಹಂತದಲ್ಲಿದೆ. ತನಿಖಾಧಿಕಾರಿಗಳು ನನಗೊಂದು ಕೆಲವೊಂದು ಬಾಂಡಿಂಗ್ ಹಾಕಿದ್ದಾರೆ. ನಾನು ತನಿಖಾ ಮಾಡ್ತಾಯಿದ್ದೀನಿ, ನಿಮಗೆ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಬೇರೆ ಸಮೇತ ಬೇಕಂತ ಕೇಳಿದ್ದೀನಿ. ನನಗೆ ಜಾಲ ಭಾಳ ದೊಡ್ಡದಿದೆ, ಬೇರೆ ಸಮೇತ ಬೇಕು ಅಂತ ಹೇಳಿದ್ದೀನಿ.
CID ತನಿಖೆ ತಮಗೆ ತೃಪ್ತಿ ತಂತ?
ಈಗ ಸದ್ಯ ಅವರು ವರದಿ ಕೊಟ್ಟ ನಂತರ ನಾನು ಮತ್ತೊಮ್ಮೆ ತಮಗೆ ಪ್ರೆಸ್ ಮೀಟ್ ಕರಿತೀನಿ. ಅದ್ರ ಬಗ್ಗೆ ಏನು ಆ ಅಂಶಗಳನ್ನು ನಾ ಏನು ಹೇಳಿದ್ದೆ, ಏನು ಬಿಟ್ಟಾರೆ, ಏನು ಮಾಡತ್ತಾರಂತ.
ಸರ್, ಈಗ ಸ್ಥಳೀಯ.
ಕಳೆದ ಒಂದು ವರ್ಷದಿಂದ ರಾಜ್ಯದಲ್ಲಿ ನಿಮ್ಮ ಸರ್ಕಾರವೇ ಇದೆ, ತಾವೇ ತನಿಖೆ ನಡೆಸಿ ಕ್ರಮ ಜರುಗಿಸಬಹುದಿತ್ತು. ಇವಾಗ ಕೇಂದ್ರ ಸರ್ಕಾರದ ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ದೀರಾ ಎಂದು ಪರೋಕ್ಷವಾಗಿ ನುಡಿದ ಸಂಸದ ಪ್ರಹ್ಲಾದ್ ಜೋಶಿ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಥಮ ಬಾರಿಗೆ ಪ್ರಹ್ಲಾದ್ ಜೋಶಿ ತಮ್ಮ ಹೇಳಿಕೆಯನ್ನ ವ್ಯಕ್ತಪಡಿಸಿದ್ದಾರೆ.
ಅದು ಲವ್ ಜಿಹಾದಿ, ಬೇರೆ ಏನೋ ಅಲ್ಲ ಅಂತ ಅಮಿತ್ ಶಾ ಹೇಳಿದ್ದಾರೆ.
ಅಮಿತ್ ಶಾ ರಾಜಕೀಯಕ್ಕೋಸ್ಕರ ಹೇಳ್ತಾ ಇದ್ದಾರೆ, ನೀವು ಅದನ್ನೇ ನಂಬ್ಕೊಂಡು ನಾವೇನ್ ಮಾಡೋಕ್ಕಾಗಲ್ಲ. ಈ ಅಮಿತ್ ಶಾ ಅವರು ನೇಹಾ ಪ್ರಕರಣದಲ್ಲಿ ನಾವು ಇಮಿಡಿಯೇಟ್ ಆಗಿ ಅಕ್ಯೂಸ್ಡ್ ಪರ್ಸನ್ ಅರೆಸ್ಟ್ ಮಾಡಿದ್ವಿ ಅಲ್ವಾ?
Sir, camera.
ಅದನ್ನು CID ಕೊಟ್ಟಿದ್ದೀವಿ, ಸ್ಪೆಷಲ್ ಕೋರ್ಟ್ ಮಾಡಿದ್ವಿ. ಅಕ್ಯೂಸ್ಡ್ ಪರ್ಸನ್ಗೆ ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾತಾಡಿದ್ವಿ.
Sir, camera.
ಸರ್ಕಾರ ಕಾನೂನು ಪ್ರಕಾರವಾಗಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ ಮಾಡಿದ್ವಿ. ಈಗ ಅದು ಜಿಹಾದ್ ಅಂತ ಹೇಳಿದ್ರೆ ಅವರು ರಾಜಕೀಯಕ್ಕೋಸ್ಕರ ಹೇಳ್ತಾ ಇದ್ದಾರೆ ಅಮಿತ್ ಶಾ. ಹಾಗಾದ್ರೆ ಅಮಿತ್ ಶಾ ಅವರು ಗೃಹ ಮಂತ್ರಿ, ಮಣಿಪುರದಲ್ಲಿ ಯಾಕೆ?
ಬೆಳಗಾವಿ ಲೋಕಸಭಾ ಚುನಾವಣಾ ಪ್ರಚಾರಾರ್ಥವಾಗಿ ರಾಮದುರ್ಗ ತಾಲೂಕಿನ ಸುರೇಬಾನ್ ಮನಿಹಾಳ್ ಗ್ರಾಮದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಹಮ್ಮಿಕೊಂಡಿದ್ದ ಬಹಿರಂಗ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಹಾಗೂ ಆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಮಾಜಿ ಸಚಿವ ಹಾಗೂ KR ಪುರಂನ ಶಾಸಕ ಬೈರತಿ ಬಸವರಾಜ್, ಮೂರನೇ ಅವಧಿಗೆ ವಿಶ್ವಗುರು ಆದಂಥ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡುವುದಕ್ಕಾಗಿ, ಅವರ ಕೈ ಬಲಪಡಿಸುವುದಕ್ಕಾಗಿ ಸ್ಥಳೀಯ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರನ್ನ ಗೆಲ್ಲಿಸಿ ಕೊಡಿ ಎಂದು ಪ್ರಚಾರ ಸಭೆಯಲ್ಲಿ ಎಲ್ಲ ನಡೆದ ಕಾರ್ಯಕರ್ತರಿಗೂ ಮತದಾರರಿಗೂ ಮತಯಾಚನೆ ಮೂಲಕ ತಿಳಿಸಿದರು.
ಈ ರಾಮದುರ್ಗ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ.
ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ತಂದೆ ತಾಯಿಯಂದ್ರೆ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ ಹೇಳ್ತಾ, ಕಳೆದ 2 ದಿವಸಗಳಿಂದ ಕೂಡ ಹುಬ್ಬಳ್ಳಿಯಲ್ಲಿ ನಮ್ಮ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರ ಪರವಾಗಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತಯಾಚನೆ ಮಾಡುವಂತ ಕೆಲಸವನ್ನ ಮಾಡಿ ದಾವಣಗೆರೆಗೆ ಹೋಗಬೇಕಾಗಿತ್ತು. ನಾನು ಅನಿರೀಕ್ಷಿತವಾಗಿ ನಮ್ಮ ಚಿಕ್ಕಗೌಡನವರಿಗೆ ಫೋನ್ ಮಾಡಿದೆ, ಈ ರೀತಿಯಾಗಿ ದಾವಣಗೆರೆಗೆ ಹೋಗ್ತಾ ಇದ್ದೀನಿ, ಹೇಗಿದೆ ರಾಮದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಅಂದಾಗ, ಅಣ್ಣ ಸಂಜೆ ಕಾರ್ಯಕ್ರಮ ಇದೆ, ದಯಮಾಡಿ ಬರ್ಬೇಕು ಅಂದಾಗ ಬಹಳ ಸಂತೋಷದಿಂದ ನಾನು ಬಂದಿದ್ದೇನೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಜ್ಯೋತಿಯನ್ನು ಬೆಳಗಿಸಿ ಈ ಕಾರ್ಯಕ್ರಮವನ್ನು ಕೂಡ ನನ್ನ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದಿರ. ನಾನು ಸಮಗ್ರ ರಾಮದುರ್ಗ ಜನತೆಗೆ, ಮತದಾರರಿಗೆ ತುಂಬ ಹೃದಯದ ಧನ್ಯವಾದ ನೀಡಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮದೇ ದೇಶದ ಚುನಾವಣೆ ಇದೆ. ಇದಾವುದೋ ಗ್ರಾಮ ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿ, ಪುರಸಭೆ, ನಗರಸಭೆ ಚುನಾವಣೆ ಅಲ್ಲ. ಈ ದೇಶದ ಭದ್ರತೆ ಹಿತದೃಷ್ಟಿಯಿಂದ, ಈ ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೈ ಬಲಪಡಿಸಬೇಕು. ಆ ಕೆಲಸವನ್ನ ರಾಮದುರ್ಗ ಕ್ಷೇತ್ರದ ಜನತೆ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಕೂಡ ನನಗಿದೆ. ಯಾಕಂದ್ರೆ ನಾನು ಸಚಿವರಿದ್ದಂತ ಸಂದರ್ಭದಲ್ಲಿ 2-3 ಬಾರಿ ರಾಮದುರ್ಗ ಕ್ಷೇತ್ರಕ್ಕೆ ಬಂದಿದ್ದೇನೆ. ಬಂದು ಅಂದಿನ ಶಾಸಕರಿದ್ದಂತಹ ಮಾಧಪ್ಪ ಯಾದವ್ ಅವರ ಸಮ್ಮುಖದಲ್ಲಿ ಅನೇಕ ಕೆಲಸಗಳನ್ನು ಕೂಡ ನಾನು ಮಾಡಿಕೊಟ್ಟಿದ್ದೇನೆ. ಇವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಾಯಕರಾದಂತ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಅವರ ಅನುಭವಿಗಳು, ಈ ರಾಜ್ಯವನ್ನು ಮುನ್ನಡೆಸುವಂತ ಕೆಲಸದಲ್ಲಿ ತನ್ನದೇ ಆದಂತಹ ಪಾತ್ರವನ್ನು ವಹಿಸಿರ್ತಕ್ಕಂಥವ್ರು ಮತ್ತು ಅನೇಕ ಇಲಾಖೆಗಳಲ್ಲಿ ಸಚಿವರಾಗಿ ಸೇವೆಯನ್ನು ಕೂಡ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಷಯ. ಒಬ್ಬ ಅನುಭವಿಗಳನ್ನ ಲೋಕಸಭೆ ಕಳಿಸ್ಕೊಟ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಯೋಜನೆಗಳಾಗಬೇಕು.